ಮೇಡಮ್ ಏನೋ ಬರಕ್ಕೆ ಹೇಳಿದ್ರಲ್ರಿ ಮೇಡಮ್.
ಹಾ ವಿಶ್ವ, ಅದೇನಂದ್ರೆ ನಾನು ಒಂಚೂರು ಒಂದು ಸ್ವಲ್ಪ ದಿವಸ ನಮ್ಮ ಮನೆಗೆ ಇರ್ಬೇಕಾಗುತ್ತೆ. ಮನೆ ಸ್ವಲ್ಪ ಆ, ಅತ್ತೆಯರಿಗೆ ಆಮೇಲೆ ನಮ್ಮ ಕಕ್ಕಿಯರಿಗೆ ಅವ್ರಿಗೆಲ್ಲ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತೆ ಸ್ವಲ್ಪ. ಅದಕ್ಕೆ ಇವ್ರು ಬರೋವರೆಗೂ ಸ್ವಲ್ಪ ನೀವು ಆಫೀಸ್ ಮೇಂಟೈನ್ ಮಾಡ್ತೀರಾ?
ಹಾಂ ಓಕೆ ಮೇಡಮ್, ಆಗಲಿ, ಅದೇನು ದೊಡ್ಡ ಮಾಡ್ತೀನಿ ತಗೋರಿ.
ಓ ವಿಶ್ವ ಅವರೇ, ತುಂಬ thanks ರೀ. ಅಯ್ಯಪ್ಪ, ಬಡ ಬಡ ಅಡಿಗೆ ಮಾಡ್ಬೇಕು. ಅತ್ತೆಯರು ಇವಾಗ ಮಧ್ಯಾಹ್ನ ಊಟ ಟೈಮ್ ಆಗೈತಿ, ಹುಡುಗರು ಹೊಟ್ಟಿಸ್ಕೊಂಡು ಏನು ಮಾಡ್ಬೇಕೀಗ? ಹ್ಮ್ ನೋಡೋಣ, ತರಕಾರಿ ಏನೈತಿ ನೋಡಿ ಮಾಡೋಣ. ನನ್ನ ಫೋನ್ ರಿಂಗ್ ಆಗತ್ತಲ್ಲ. ಹ್ಮ್ ಇವರ ಮಾಡೋಣ ತಡಿ, ಹೋಗಿ ನೋಡ್ತೀನಿ.
ಅತ್ತೀರ ಒಂದು ಮಸ್ತ್ ಐಡಿಯಾ ಬಂದೈತ್ರಿ. ಹ್ಮ್ ಈಗ ಹೆಂಗೂ ಆ, ರಾಜ ಫೋನ್ ಹಚ್ಚನ ಅಂತಂದು ಮ್ಯಾಗ ಹೋಗ್ಯಾಳಲ್ರಿ. ಈಗ ಬರ ಮುಂದೆ ದಾರ್ಯಾಗ ಕೊಬ್ಬರಿ ಎಣ್ಣೆ ಹಾಕ್ಬಿಡ್ತೀನಿ ರೀ. ಅದ್ರ ಮ್ಯಾಗ ಕಾಲಿಟ್ಟು ಅಲ್ಲಿ ಇಲ್ಲಿಂದ ಡಬ್ಬ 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 ಉಳ್ಳೆ ಬಿದ್ದು ತಲೆ ಹೊಡೆತ ಬಿದ್ದು ಸತ್ತು ಬಿಡ್ತಾರ್ರಿ. ಅದನ್ನ ಹೆಂಗೂ ಬಿದ್ದು ಸತ್ತ ಅಂತ ಹೇಳಕ್ ದಾರಿ ಇರ್ತೈತ್ರಿ. ಯಾರು ಕೇಳಿದ್ರು ಹೆಂಗ್ರಿ ನಾನು ಐಡಿರಿ.
ಹೌದಲ್ಲ, ಎಂತ ಚಲೋ ಐಡಿಯಾ ಹುಡುಕಿದಿ, ಮಾಡಿ ಮಾಡು.
ಏ ಹೋಗು, ಕೊಬ್ಬರಿ ಎಣ್ಣೆ ತೊಂಬ ಹೋಗು.
ಹ್ಞೂ ತಗೋರಿ ಪ್ರಾಣ. ಹಾಂ ಬರ್ರಿ ಬರ್ರಿ, ಬಡ ಬಡ ಬಂದ್ಲು.
ಹಾ ರಾಜು, ನಾನು ಆರಾಮದೀನಿ, ನೀ ಆರಾಮದಿ ಇಲ್ಲ? ಇಲ್ಲ, ನನ್ ಚಿಂತೆ ಬಿಡು, ನಾನು ಆರಾಮದೀನಿ. ಆ ಅತ್ತೆ ಅವರೆಲ್ಲ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳಕತ್ತಾರ ಗೊತ್ತಾ? ಅತ್ತೆ ಎಲ್ಲ ಎಲ್ಲ ಇದ್ರು ಇವಾಗ. ಆ, ತಡಿ ಮಾತಾಡ್ತಾರ, ನಾ ಪಾಪ ಕೊಡ್ತೀನಿ ತಡಿ. ಹಾ ಚಿಕ್ಕಮ್ಮರು ಆರಾಮದಾರ. ಅಯ್ಯೋ ಅತ್ತೆಯರಿಲ್ಲ ರಾಜು, ಬಹುಶಃ ಹೊರಗೆ ಹೋಗಿದ್ದಂಗೆ ಅದಾರ. ಹುಡುಗರು ಈಗ ಡ್ರೈವರ್ ಕರ್ಕೊಂಡು ಒಂದು ರೌಂಡ್ ಹೋಗ್ಯಾರ. ಆ, ಏನೋ ಬೇಕರಿ ಒಳಗೆ ಏನೋ ತಗೊಂಡ್ಬರ್ತೀವಿ ಅಂತಂದು. ಆ, ಯಾರೂ ಇದ್ದಂಗಿಲ್ಲ. ಆ, ಬಂದ್ಮೇಲೆ ಹಚ್ಚಲ ನಿಂಗೆ ಫೋನು? ಸರಿ, ಓಕೆ ಬಾಯ್. ಅತ್ತೆಯರೆಲ್ಲಿ ಹೋದ್ರು? ಯಪ್ಪ, ಅಡಿಗೆ ಮನೆ ಜಗ್ಗಿ ಕೆಲಸ ಐತೆ, ಮೊದಲು ಅಡಿಗೆ ಮಾಡ ಮುಗಿಸ್ತೀನಿ ತಡಿ.
ಅಲ್ಲಲ್ಲೇ ಶಂಕ್ರೆ, ಎಣ್ಣೆ ಚಲೋತ್ತಿ ಹಾಕಿ ಇಲ್ಲ ಅಲ್ಲ, ಹಂಗಾಗಿ ಆರಾಮ್ ಮಾತಾಡ್ಕೊಂತ ತಿಳಿದು ಹೋದ್ಲಲ್ಲ, ಏನ್ ಬೀಳಿಲ್ಲ ಪಾಳಿಲ್ಲಪ್ಪ.
ಅತ್ತಿ ನನಗೂ ಅದ ಆಶ್ಚರ್ಯ ಆಕತ್ತಿರೋದು ಅಲ್ವೇ. ಸ್ವಲ್ಪ ಅಲ್ಲ ಪಲ್ಪ ಅಲ್ಲ, ಒಂದು ಇಡೀ ಬಾಟ್ಲಿನ ಹಾಕಿನಿ, ನಿನ್ನೆದುರಿಗೆ ನೋಡೋದಿಲ್ಲ, ಖಾಲಿನ ಮಾಡೀನಿ, ಒಂದ್ರ ಬೀಳಿಲ್ಲ ಅಂದ್ರ ಇದು ಆಶ್ಚರ್ಯ ಬಿಡು. ಹ್ಮ್ ಈಗ ಇದನ್ನ ಬಿಡೋಣ, ಬೇರೆ ನೆಕ್ಸ್ಟ್ ಟೆಕ್ನಿಕ್ ಐತಲ್ಲ ಅದನ್ನ ಮಾಡೋಣ ತಡಿ.
ಬೇರೆ ಯಾರ್ಲ?
ಅದೇ ಅತ್ತಿ ಊಟದಾಗ ಮಂಜಿ ಹೋಗಿ ಆಕಿನ ಅಡಿಗೆ ಮಾಡಕ್ ಬಿಡಿಸಿ, ನಾ ಎಲ್ಲ ಅಡ್ಗೆ ಮಾಡ್ಕೊಂಡ್ ಬರ್ತೀನಿ, ನೀ ಎಲ್ಲ ಹೋಗಿ ಎಂಟು ಊಟ ಮಾಡಂತ ಹೇಳು. ಇಲ್ಲಿ ಬೈ, ನೀವು ಒಂದಿನ ಹೇಳ್ತೀನಿ.
ಹ್ಞೂ ಹ್ಞೂ ಆಯ್ತು ತಗೋರಿ, ಅಷ್ಟೇ ಮಾಡ್ತೀನಿ, ನೀವು ಹೋರಿ ಒಳಗೆ ಹೋಗ್ರಿ. ರಾಣಿ ಏನ್ ಮಾಡಕತ್ತಿ?
ಅಯ್ಯೋ, ಚಿಕ್ಕಮ್ಮರ ಬರ್ರಿ, ಇಲ್ಲ ಅಡಿಗೆ ಮಾಡತ್ತಿದ್ದೆ. ಮಧ್ಯಾಹ್ನದ ಅಡಿಗೆ ಅತ್ತೆ ಅಡಿಗೆ ಬೇಕಲ್ಲ, ಹುಡುಗಿ ತಗೋತಾರ, ಅದಕ್ಕೆ ಅಡಿಗೆ ಮಾಡತ್ತೈತೆ ನೋಡ್ರಿ.
ಹ್ಞೂ ಇಲ್ಲ ಬಿಡು, ನಾನೇ ಮಾಡ್ತೀನಿ. ಯಾಕಂದ್ರೆ ನೀ ಮಾಡಿದ್ದು ಅವ್ಗೂ ಸೇರಲ್ಲ, ನನಗೂ ಸೇರಂಗಿಲ್ಲ, ಅದಕ್ಕೆ ನಾ ಮಾಡ್ತೀನಿ, ನೀವು ಹೋಗು.
ನೋಡ್ರಿ, ನೀವು ರೆಸ್ಟ್ ತಗೋರಿ ಮೊದಲ, ಆಮೇಲೆ ಏಟೇಟ್ ಮಾಡೋದು. ನಮ್ಮ ಅತ್ತೆಯವ್ರಿಗೆ ಅತ್ತೆಯವ್ರಿಗೆ ಏನ್ ಬೇಕು ಹಂಗ ಮಾಡ್ತೀನಿ, ನೀವು ರೆಸ್ಟ್ ತಗೋ ಹೋಗ್ರಿ.
ಇಲ್ಲ ಬೇಡ ಅಂತ ಅರ್ಥ ಆಗತ್ತಿಲ್ಲ ನಿಂಗೆ.
ಸರಿ ಬಿಡ್ರಿ, ಆ ಹೆಚ್ಚದ ಪಚ್ಚದ ಎಲ್ಲ ನಾ ಮಾಡ್ತೀನಿ, ನೀವು ಮಾಡ್ರಿ ಬೇಕಿದ್ರೆ.
ಅದೇನು ಬೇಡ, ನೀವು ಹೋಗಿ ಮೊದಲು ಅಡಿಗೆ ಮನೆ ಬಿಟ್ಟು ಅತ್ತ ಹೋಗಿ, ನಾ ಎಲ್ಲ ಮಾಡ್ಕೊಂಡು ಎಲ್ಲ ನೆಂಟು ಮತ್ತೆ ತಂದಿಡ್ತೀನಿ, ಎಲ್ಲರೂ ಊಟ ಮಾಡಿರಿ ಅಂತ ಹೋಗ್ರಿ.
ಸರಿ ಆಯ್ತು ತಗೋರಿ ಕಕ್ಕಿಯಾರ.
ಹ್ಞೂ ಈಗ ನನ್ನ ಕರ ಮತ್ತೆ ಯವ್ವಾ ವಾ.
ನಾ ಹೇಳ್ದಂಗೆ ಮಾಡಿಲ್ಲ? ಹ್ಞೂ ರೀ, ನೀವು ಹೇಳ್ದಂಗೆ ಮಾಡೀನಿ. ಇವ ಕರಿಬೇ.
ಹ್ಞೂ ಹ್ಞೂ ಕರಿತೀನಿ ತಡಿ. ರಾಣಿ ರಾಣಿ.
ಹಾ ಏನ್ರಿ ಅತ್ತೀರ?
ಏನಿಲ್ಲವ, ನಿನಗೆ ಜಲ್ದಿ ನಾಷ್ಟ ಮಾಡಿ ಊಟ ಮಾಡಿ ರೂಢ ಅಲ್ಲ. ನನ್ನ ಮಗಳು ಮಾಡ್ಕೊಂಡ್ ಬಂದಿದ್ಲು, ಊಟಕ್ಕೆ ತಂದಿಟ್ಟವಳವ, ಮಾಡ್ಬೇಕಂತ ಮಾಡು.
ಅಯ್ಯೋ ಅತ್ತೀರ, ಅಕ್ಕಿಯರ ಬ್ಯಾಡ್ರಿ, ಮೊದಲು ನೀವು ಊಟ ಮಾಡ್ಬರ್ರಿ, ಆಮೇಲೆ ನಾವು ಅಂತೀನಂತ. ಬರ್ರಿ, ನೀವು ಬರ್ರಿ.
ಇಲ್ಲವ, ಫಸ್ಟ್ ನೀವು ಉಣ್ಣು. ನಿನ್ ಸಲುವಾಗಿ ಮಾಡಿ ತೊಗೊಂಬಂದಿನಿ, ಉಣ್ಣು. ಆಮೇಲೆ ಐತೈತಿ ನಮ್ಗೆ ಹೊಟ್ಟೆ ಹಸ್ಕೊಂಡು ಸ್ವಲ್ಪ ದಿವಸ ತಡೋದು ಎಲ್ಲ ರೂಢ ಐತಿ. ಆದ್ರೆ ನಿಮಗೆ ತಡ್ಕೊಂಡು ರೂಢ. ಆಯ್ತು, ಊಟ ಮಾಡು ಮಾಡು. ನನ್ನ ಮಾತು ಹೇಳಿ ಕೇಳಂಗಿಲ್ಲ ನೀನು.
ಹ್ಮ್ ಹ್ಮ್, ಆಯ್ತು ಅತ್ತೀರ. ಅಲ್ರಿ ಅತ್ತೀರ, ನೀವೆಲ್ಲ ಹಿಂಗಿದು ಮಾಡೋದ್ ಬಿಟ್ಟು ಅಲ್ಲ ನನ್ನ ಕುಂದ್ರಿಸಿ ಊಟ ಮಾಡ್ಸಾತಿರಲ್ಲ, ನಂಗೆ ಯಾಕೋ ಒಂಥರ ಮುಜುಗರ ಆಗತೈತಿ. ಎಲ್ಲರೂ ಬರ್ರಿ, ಊಟ ಮಾಡೋಣ.
ಇಲ್ವಾ ಮಗಳ, ಉಣು ಉಣು ಪಾಪ. ಆಫೀಸ್ನಾಗೂ ಮಾಡ್ಬೇಕು, ಮನ್ಯಾಗೂ ಮಾಡ್ಬೇಕಂದ್ರ ಆಗಲ್ಲ. ಅದ್ರಾಗ ರಾಜ ಬೇರೆ ಇಲ್ಲ, ಒಬ್ಬಾಕಿ ಅತ್ತಿ ಎಲ್ಲ ಕಡೆ ನೋಡ್ಕೋಬೇಕಲ್ಲ, ಹಸ್ಕೊಂಡಿರ್ತಿ ಪಾಪ. ನೀವು ನಾವೇನ್ ಮನ್ಯಾಗಿರ್ತೀವಿ, ಈಗ ಉಣ್ತೀವಿ ತಗೋ.
ಹ್ಮ್ ಸರಿ ರೀ ಕಾಕಾರ, ಊಟ ಮಾಡ್ತೇನ್ರಿ. ಆ
ಯಾಕ, ಏನಾತು?
ಅತ್ತೀರ, ಇಲ್ಲಿ ನೋಡ್ರಿ, ಹಲ್ಲಿ ಬಿದ್ದು ಬಿಡುತ್ತೆ, ಇಲ್ಲಿ ನೋಡ್ರಿ.
ಹಾ, ಅಲ್ಲಿ ಬಿತ್ತ? ಅವನು ಇವಾಗ ಬಂದ್ಬಿಡ್ಬೇಕಾ ಅದು?
ಏನ ಅಲ್ಲಿ ಬಿತ್ತ? ಅಯ್ಯಪ್ಪ, ಏನು ಸುಡೋದ್ರಾಗ ಬಿತ್ತು ಸತ್ತೋತನದ?
ಹ್ಞೂ ಅತ್ತಿ, ಸದಾ ಸಾಂಬಾರಿನ ಬಟ್ಲದಾಗ ಬಿದ್ಬಿಡುತ್ತೆ. ನೋಡ್ರಿ, ಹೊಟ್ಟೆ ಸತ್ತ ಹೋಗ್ಬಿಡ್ತದ.
ಯವ್ವ, ಇರ್ಲಿ ಬಿಡವ ಯವ್ವ, ಯಾಕೆ ಬೇಕು? ಇಡು ಅದನ್ನ, ಬಿಟ್ಬಿಡು ತಾಟ. ಹ್ಮ್, ಬಿಡು, ಬೇಡ, ಊಟ ಮಾಡ್ಬಿಡವ, ಯಾಕೆ ಬೇಕು? ಹೌದು ಹೌದವ್ವ, ಯಾಕೆ ಬೇಕು? ಹೋಗ್ ಚೆಲ್ಲು ಹೋಗದ್ನ.
ಹ್ಞೂ ರೀ ಅತ್ತೀರ, ಮತ್ತೆ ಹುಡುಗರು ಪುಡುಗರು ಅವ್ರ ಬಾಯಿ ಇಟ್ಕೊಂಡಾರ, ಹೋಗಿ ಹೊರಗೆ ಹೋಗಿ ಗಡ್ಡಕ್ಕ ಚೆಲ್ ಬರ್ತೀನಿ ತಡ್ರಿ.
ಇದೇನ್ರಿ ಅತ್ತಿಯರ, ಅಲ್ಲ ನಾವು ಸಾಯ್ಸಕಂತಂದು ವಿಷ ಹಾಕಿದ್ರ ಅದು ಅಲ್ಲಿ ಬಂದು ಬಚಾವ್ ಮಾಡ್ತು. ಕೊಬ್ಬರಿ ಎಣ್ಣೆ ಹಾಕಿ ಬೀಸಿ ಇದು ಮಾಡೋಣ ಅಂದ್ರೆ ಕೊಬ್ಬರಿ ಎಣ್ಣೆಗೆ ಅದು ಹೆಂಗೆ ದಾಟ್ಕೊಂಬಂದ್ಲ, ಅದು ಹಂಗ ಬಚಾವಾದ್ಲು. ಎರಡು ಬೇರೆನೂ ನಮ್ಮ ಪ್ಲಾನು ಫೇಲ್ ಆತಲ್ರಿ ಅತ್ತೀರ. ಏನ್ ಮಾಡ್ಬೇಕೀಗ?
ನಿನ್ ತಲೆ ಇಷ್ಟು ಕಲಚ್ಚಲಿ, ನೀನು ಭಾರಿ ಬುದ್ಧಿವಂತ, ನೀನು ದೊಡ್ಡ, ನಿನ್ ಕೇಳಿ ಎಲ್ಲ ಮಾಡ್ಬೇಕಂತ. ಏನಾರ ಒಂದು ಚಲೋದೊಂದು ಒಂದ ಸಲಕ್ಕೆ ಆಗಂತದಿಲ್ಲ, ಬರೀ ಇಟ್ಟು ಸಣ್ಣ ಸಣ್ಣ ಹುಡುಗ್ರು ಮಾಡಂತ ಮಾಡ್ತಾನೆ.
ಅತ್ತೀರ, ಹಿಂಗೆ ನನ್ ಮರಿ ತೆಗಿಬೇಡ್ರಿ. ನಾನು ಏನ ಊರ್ಲೆ ಹೋಗೋದಕ್ಕೆ ಕೊಡ್ಲಿ ಹತ್ತೋಗ್ಬೇಕಂತಂದು ಇಷ್ಟು ಸಣ್ಣ ವಿಚಾರ ಮಾಡಿದ್ರಿ. ಆದ್ರೆ ಇದು ಇಲ್ಲ, ಕೊಡ್ಲೆಲ್ಲ ಗರಗಸನ ತೊಗೊಂಡು ಕೊರಿಬೇಕಂತ ಈಗ ಗೊತ್ತಾತ್ರಿ. ಅದಕ್ಕೆ ಮಾಸ್ಟರ್ ಮೈಂಡ್ ಪ್ಲ್ಯಾನು ಉಪಯೋಗ ಮಾಡ್ಬೇಕಾತ್ ಹಂಗಿದ್ರ.
ಅದೇನು ಮಾಡ್ತೀರ ಮಾಡ್ರಿ, ಜಲ್ದಿ ಮಾಡ್ರಿ.